ಸರ್ ನಮಸ್ತೆ.
ಹ್ಞೂ
ಇದು Ramanagara district, Channapatna taluk, old highway ಪಕ್ಕ ನರ್ಸರಿ ಐತೆ. New modern nursery, Syed Ali new modern nursery garden ಇದು. ನಮ್ಮ ತಾತ ಅವರು, ನಮ್ಮ ದೊಡ್ಡಪ್ಪ ಅವರು, ನಮ್ಮ ತಂದೆ ಅವರು, ಈಗ ನಾವು ನಮ್ಮ ಅಣ್ಣ ತಮ್ಮರು ನರ್ಸರಿ ಮಾಡ್ತಾ ಇದ್ವಿ. ನಮ್ಮ ತಾತ ಕಾಲದಿಂದ ನರ್ಸರಿ ಮಾಡ್ತಾ ಇದ್ವಿ. ಅಂದ್ರೆ ಇಲ್ಲಿ ಏನ್ ಸಿಗುತ್ತೆ ಅಂದ್ರೆ ನಮ್ಮ ರೈತ ಬಂದವ್ರಿಗೆ ತುಂಬಾ ಒಳ್ಳೊಳ್ಳೆ ಕ್ವಾಲಿಟಿ, ಒಂದ್ ವರ್ಷದ ಗಿಡ, ಎರಡು ವರ್ಷದ ಗಿಡ, ಮೂರು ವರ್ಷದ ಗಿಡ. ನಿಮ್ಗೆ ಮೂರು ವರ್ಷದ ಗಿಡ ಬೇಕಾದ್ರೆ ಕಾಯಿ ಸಮೇತ ಸಿಕ್ಕುತ್ತೆ, ಮೂರು ವರ್ಷದ ಗಿಡ ಬೇಕಾದ್ರೆ ಸಿಗುತ್ತೆ, ಎರಡು ವರ್ಷದ ಬೇಕಾದ್ರೆ ಸಿಗುತ್ತೆ, ಒಂದ್ ವರ್ಷದ ಬೇಕಾದ್ರೆ ಕ್ವಾಂಟಿಟಿ ಎಷ್ಟು ಬೇಕಾದ್ರೆ ಸಿಗುತ್ತೆ. ನಮ್ಮ ರೈತರ ಬಂದವರು ಬನ್ನಿ ನಮ್ಮ ನರ್ಸರಿಗೆ, ಒಂದ್ಸಲಿ ಭೇಟಿ ಮಾಡಿ. ಭೇಟಿ ಮಾಡಿ ನಿಮ್ಗೆ ಯಾವ ಗಿಡ ಒಪ್ಪಿಗೆ ಆಗುತ್ತೆ ಅದು ತಗೊಳ್ಳಿ. ನಿಮ್ಗೆ ಅಮ್ಮಮ್ಮ ಅಂದ್ರೆ ನೂರ ಐವತ್ತು ವೆರೈಟಿ ಐತೆ ಫ್ರೂಟ್ ಪ್ಲಾಂಟ್ಸ್, ನೂರ ಐವತ್ತು ವೆರೈಟಿ ನಾನು ನಮ್ಮ ಅಂಗಡಿ ಪ್ಲಾಂಟ್ಸ್ ಮಡಗಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕಾದ್ರೆ ಸಿಗುತ್ತೆ. ಬನ್ನಿ ತೋರಿಸ್ತೀನಿ ನೋಡಿ ಸರ್. ಇದು ನೋಡಿ ಮಾವು Ratnagiri Alphonso double double stone ಅಂದ್ಬಿಟ್ಟು, ಡಬಲ್ ಸ್ಟೋನು, ಯಾವ ಕಸಿ ಗಿಸಿ ಮುರಿದೋಗಿಲ್ಲ, ರೋಗ ಪಾಗ ಇಲ್ಲ, ಜೈನ್ ಮುರಿದೋಗಿಲ್ಲ, ಏನು ಇಲ್ಲ.
ಹ್ಞೂ
ಸುಮ್ಮನೆ ಕವರ್ ಮಡಗಿ ಮಡಗೋದು. ಇದು ಒಂದು ವರ್ಷ ಗಿಡ ಸರ್. ಇದು ಕಲ್ಲು ಹಾಕ್ಬಿಟ್ರೆ ಏನಾಗಲ್ಲ ನೋಡಿ, ಏನು ಕಲ್ಲು ಹಾಕ್ಬಿಟ್ರೆ ಏನಾಗಲ್ಲ, ಒಳ್ಳೆ ಕಲ್ಲು ಗಿಡ ನೋಡಿ.
ಹ್ಞೂ
ಇದು ಆರು ತಿಂಗಳು ಗಿಡ ಇದು. ಇದು ಡಬಲ್ ಜೈಂಟು ನೋಡಿ. ಇದು ಮೂರು ವರ್ಷ ಗಿಡ ಇದು
ಹ್ಞೂ ಹ್ಞೂ
ನೋಡಿ. ಇದು ನೋಡಿ, ಇದು ಮೂರು ವರ್ಷದ್ದು ನೋಡಿ, ಇದು ಎರಡು ವರ್ಷದ್ದು, ಇದು ಎರಡು ವರ್ಷದ್ದು.
ಹ್ಞೂ
ನಿಮ್ಗೆ ಇದೇ ಬಂದು ಐದು ಅಡಿ ಬರ್ತದೆ. ಇದು ನಾಲ್ಕು ಅಡಿ ಲೆಕ್ಕ ಇದು ನೋಡಿ, ಇದು ನಾಲ್ಕು ಅಡಿ ಲೆಕ್ಕ ನೋಡಿ. ಇದು ನಿಮ್ಗೆ ಬಾದಾಮಿ ಗಿಡ ಅಮ್ಮಮ್ಮ ಅಂದ್ರೆ ಒಂದ್ ಎಂಟು ಅಡಿ ಬರ್ತದೆ ನೋಡಿ ಸರ್. ಎಲ್ಲ ಎಂಟಡಿ ಇದೆಲ್ಲ ಕಟ್ ಮಾಡಿ ಸ್ಟೋನ್ ಮಾಡಿ, ಇಲ್ಲಿ ಇಲ್ಲಿ ಕಟ್ ಮಾಡಿದ್ದೀವಿ, ಇಲ್ಲಿ ಕಟ್ ಮಾಡಿದ್ದೀವಿ, ಅಲ್ಲಿ ಕಟ್ ಮಾಡಿದ್ದೀವಿ, ಎಲ್ಲ ಸ್ಟೋನ್ ಮಾಡಿ ಎಲ್ಲ ಗ್ರೋ ಕಟ್ ಮಾಡಿ ಎಲ್ಲ ಮಡಗಿ ಕ್ಲೀನಾಗಿ ಇದು ಟ್ರೋನಿಂಗ್ ಮಾಡಿದ್ವಿ ಎಲ್ಲ ಫುಲ್ ನೋಡಿ ನೋಡಿ, ಎಲ್ಲ ಟ್ರೋನಿಂಗ್ ಮಾಡಿದ್ದೀವಿ. ಎಲ್ಲ ಟ್ರೋನಿಂಗ್ ಮಾಡಿ ಎಲ್ಲ ಗಿಡ ಕ್ಲೀನಾಗಿ ಮಡಗಿರೋದು ಇದು.
ಓಕೆ. ಹ್ಞೂ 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 ಸರ್, ಇದೆಲ್ಲ ಯಾವ ಜಾತಿ ಸರ್ ಇದು?
ಇದು ಮೂರು ವರ್ಷ ಗಿಡ. ಬಾದಾಮಿಯಲ್ಲಿ ನಿಮ್ಗೆ ಮಾವಿನ ಗಿಡದಲ್ಲಿ ಒಂದು ಇಪ್ಪತ್ನಾಲ್ಕು ವೆರೈಟಿ ಐತೆ.
ಹ್ಞೂ
ಬಾದಾಮಿ, ಸೇಂದೂರ, ರಸ್ಪರಿ, ತೋತಾಪರಿ, ನೀಲಮ್ಮು, ಕಾಲಾಪಾಡು, ವಾಲಾಜ, ಶಕರ್ಗುಟ್ಟಿ, ಆಮೇಲೆ ದಶೇರಿ, ಕೇಸರು, ಇಮಾಂಪಸನು, ಮ್ಯಾಜಕಿ, ಒಂದು ಇಪ್ಪತ್ನಾಲ್ಕು ವೆರೈಟಿ ಮ್ಯಾಂಗೋಲ್ ಐತೆ ನಮ್ಮ ಅಂಗಡಿಯಲ್ಲಿ.
ಹ್ಞೂ ಹ್ಞೂ
ಇಪ್ಪತ್ನಾಲ್ಕು ಮ್ಯಾಂಗೋ ವೆರೈಟಿ ಐತೆ. ಎಲ್ಲಾ ವೆರೈಟಿ ಸಿಗುತ್ತೆ. ಒಂದ್ ವರ್ಷ ಬೇಕಾ, ಎರಡು ವರ್ಷ ಬೇಕಾ, ಮೂರ್ ವರ್ಷ ಬೇಕಾ? ಇದು ಮೂರು ವರ್ಷ ಗಿಡ, ಇದು ಎರಡು ಇದು ಎರಡು ವರ್ಷದ ಗಿಡ, ಇದು ಒಂದ್ ವರ್ಷದ ಗಿಡ, ಇದು ಆರು ತಿಂಗಳ ಗಿಡ.
ಹ್ಞೂ ಹ್ಞೂ ಓಕೆ.
ನಾಲ್ಕು ವೆರೈಟಿ ನಿಮ್ ಮುಂದೆ ಐತೆ ನೋಡಿ, ಕಣ್ಣ ಇಲ್ಲಿ ಕಣ್ ಮುಂದೆ ಐತೆ. ಇದು ಅರವತ್ತು ಕೆಜಿ ಬ್ಯಾಗು, ಇದು ಐದ್ ಕೆಜಿ ಬ್ಯಾಗು, ಇದು ಹತ್ತು ಕೆಜಿ ಬ್ಯಾಗು, ಇದು ಇದು ಹತ್ತು ಇದು ನೋಡಿ, ಇದು ಇಪ್ಪತ್ತು ಕೆಜಿ ಬ್ಯಾಗು, ಇದು ಹತ್ತು ಕೆಜಿ ಬ್ಯಾಗು.
ಹ್ಞೂ ಹ್ಞೂ ಹ್ಞೂ
ಒಟ್ಟು ನಾಲ್ಕು ತರ ಐತೆ. ಹತ್ತು ಕೆಜಿ, ಇಪ್ಪತ್ತು ಕೆಜಿ, ಐದು ಕೆಜಿ, ಅರವತ್ತು ಕೆಜಿ ಬ್ಯಾಗು. ಇದು ನಾಲ್ಕು ವೆರೈಟಿಲಿ ಮಾವಿನ ಗಿಡ, ಬಾದಾಮಿ ಗಿಡ ಅವೆ. ಮಾವಿನ ಗಿಡ ಒಂದು ಇಪ್ಪತ್ನಾಲ್ಕು ವೆರೈಟಿ ಐತೆ ಎಲ್ಲ ಗಿಡನು. ಬನ್ನಿ ತೋರಿಸ್ತೀನಿ ಬೇರೆ ಐಟಮ್ ಸರ್. ಇದು ನೋಡಿ ಸ್ವೀಟ್ ಹುಣಸೆ ಇದು. ಇದು ಮೂರು ವರ್ಷ ಗಿಡ, ಎರಡು ವರ್ಷ ಐತೆ, ಒಂದು ವರ್ಷದ ಐತೆ. ಇದು ಮೂರು ವರ್ಷದ್ದು, ಎಲ್ಲ ಈ ವರ್ಷ ಹಣ್ಣು ಬರ್ತದೆ.
ಹ್ಞೂ ಹ್ಞೂ
ಇದು ಮೂರು ವರ್ಷದ್ದು ಅರವತ್ತು ಕೆಜಿ ಬ್ಯಾಗು. ಇದು ಅನ್ಮ ಫಲ, ಇದು ಮೂರು ವರ್ಷದ್ದು.
ಹ್ಞೂ ಹ್ಞೂ
ಇದು ಬ್ಲಾಕ್ ಜಮೂನು, ನೇರ್ಲೆ, ಬ್ಲಾಕ್ ನೇರ್ಲೆ ಇದು. ಇದು ಹಾ ಮೂರು ವರ್ಷದ್ದು ಇದು.
ಬ್ಲ್ಯಾಕ್ ನೇರಳೆ. ಓಕೆ.
ಇದು ಬೆಟ್ಟ ಗಜಲಿಂಬೆ ಎರಡು ವರ್ಷದ್ದು.
ಹ್ಞೂ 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 ಹ್ಞೂ
ಇದು ಸಪೋಟ ನೋಡಿ ಮೂರು ವರ್ಷದ್ದು. ಎಲ್ಲ ಫಸ್ಟ್ ಸಮೇತ ಐತೆ ನೋಡಿ, ಎಲ್ಲ ಫಸ್ಟ್ ಐತೆ. ಮೂರು ವರ್ಷ ಗಿಡ ಇದು. ಇದೆಲ್ಲ ಆರಡಿ ಗಿಡ ಬರ್ತದೆ, ಆರು ಎಂಟು ಅಡಿ.
ನೋಡಿ ಸಪೋಟ ಇದು. ಸಪೋಟಲ್ಲಿ ನಿಮಗೆ ನಾಲ್ಕು ಐದು ವೆರೈಟಿ ಐತೆ.
ಹ್ಞೂ
ಕಾಲಿಪತ್ತಿ, ಕ್ರಿಕೆಟ್ ಬಾಲ್, ಜಾಮೂನು, ಬನಾನಾ ಸಪೋಟ, ನಾಲ್ಕು ವೆರೈಟಿ ಐತೆ.
ಹ್ಞೂ
ನಮ್ಮ ರೈತರ ಬಂದವರು ಈಗ ಮಕ್ಕೆ ಮಳೆ ಸ್ಟಾರ್ಟ್ ಆಗಿದೆ, ಒಳ್ಳೆ ಮಳೆಗಾಲ, ಎಲ್ಲೂ ನೀರಿಲ್ಲ ಅಂತ ಎಲ್ಲ ಕಡೆ ನೀರೈತೆ.
ಹ್ಞೂ ಹ್ಞೂ
ನಮ್ಮ ರೈತರ ಬಂದವರು ಬನ್ನಿ, ಬಂದು ನಿಮ್ಗೆ ಏನ್ ಗಿಡ ಇಷ್ಟ ಆಗುತ್ತೆ ಅದು ತಗೊಳ್ಳಿ.
ಹ್ಞೂ
ಗಿಡ ಬಂದು ನೋಡಿ ಫಸ್ಟ್ ಗಿಡ ನಮ್ಮ ನರ್ಸರಿ ಒಂದ್ಸಲ ಭೇಟಿ ಮಾಡಿ, ಬಂದು ಭೇಟಿ ಮಾಡಿ ನಿಮ್ಗೆ ಏನ್ ಇಷ್ಟ ಆಗುತ್ತೆ. ನಿಮ್ಗೆ ಒಂದು ವರ್ಷದ ಬೇಕಾ ತಗೊಳ್ಳಿ, ಎರಡು ವರ್ಷದ ಬೇಕಾ ತಗೊಳ್ಳಿ, ಮೂರು ವರ್ಷದ ಬೇಕಾ ತಗೊಳ್ಳಿ. ಬನ್ನಿ. ಇದು ನೋಡಿ, ಇದು ಆರೆಂಜು, ಇದು ನಾಗ್ಪುರ ಆರೆಂಜು, ಇದು ಮೂರು ವರ್ಷದ್ದು, ಇದು ಅರವತ್ತು ಕೆಜಿ ಬ್ಯಾಗು.
ಹ್ಞೂ ಹ್ಞೂ
ಎಲ್ಲ ಹಣ್ಬಿಟ್ಟಿದೆ ನೋಡಿ, ಎಲ್ಲ ಹಣ್ಬಿಟ್ಟಿದೆ, ಎಲ್ಲ ಕಡೆ ಹಣ್ಬಿಟ್ಟಿದೆ. ಇದು ಇದು ಹನುಮಫಲ ಸೀಡ್ಲೆಸ್ಸು, ಸೀಡ್ಲೆಸ್ ರಾಮ್ ಫಲ, ಸೀತಾಫಲ, ಹನುಮಫಲ, ಲಕ್ಷ್ಮಣ ಫಲ, ನಾಲ್ಕು ವೆರೈಟಿ ಐತೆ.
ಓಕೆ. ಹ್ಞೂ
ಇದು ಎಂ ಎಂ ಕೆ ಗೋಲ್ಡ್ ಸೀತಾಫಲ, ದೊಡ್ಡ ಸೀತಾಫಲ, ಎಂ ಎಂ ಕೆ ಗೋಲ್ಡ್ ಮಹಾರಾಷ್ಟ್ರ ಅದು.
ಹ್ಞೂ ಹ್ಞೂ ಮಾರ
ನೋಡಿ, ಇದು ಅವಕಾಡು, ಮೂರು ವರ್ಷದ ಗಿಡ ಇದು. ಇದು ಬರ್ತದೆ ಐದು ಅಡಿ ಬರ್ತದೆ ನಿಮಗೆ, ಐದರಿಂದ ಆರು ಅಡಿ ಬರ್ತದೆ ಅವಕಾಡು.
ಓಕೆ. ಬಟರ್ ಫ್ರೂಟು.
ಮೂರು ವರ್ಷ ಗಿಡನೂ ಐತೆ, ಎರಡು ವರ್ಷದ ಐತೆ, ಒಂದು ವರ್ಷದ ಐತೆ, ನಾಲ್ಕು ತರ ನಾಲ್ಕು ಸೈಜಲ್ಲಿ ಗಿಡ ಐತೆ.
ಹ್ಞೂ
ಬನ್ನಿ, ಇದು ಬಾಲಾಜಿ ಲಿಂಬೆ ಸರ್. ಇದು ಬಾಲಾಜಿ ಲಿಂಬೆ ನಮ್ಮ ರೈತರ ಬಂದವರು ರಿಟರ್ನ್ಗೆ ತುಂಬಾ ಅನುಕೂಲ ಐತೆ.
ಹ್ಞೂ
ಆಲ್ ಸೀಸನ್ ಐತೆ, ಆಲ್ ಸೀಸನ್ ಐತೆ, ಗಜಿ ಲಿಂಬೆ ಐತೆ. ಮಾರ್ಕೆಟ್ ಮೂರ್ ತರ ಐತೆ. ನೀವು ಜಾಸ್ತಿ ಕ್ವಾಂಟಿಟಿ ಬೇಕಾದ್ರೆ ನೀವು ಒಂದ್ ವರ್ಷ ತಗೊಂಡ್ರೆ ಸಾಕು. ನೀವು ಒಂದ್ ವರ್ಷ ಹಾಕೊಂಡ್ಬಿಟ್ರೆ ಎರಡು ವರ್ಷಕ್ಕೆ ಫಸ್ಟ್ ಸ್ಟಾರ್ಟ್ ಆಗುತ್ತೆ. ವರ್ಷ ಪೂರ ಫಸ್ಟ್ ಇರ್ತದೆ ಲಿಂಬೆ ಗಿಡ. ನಮ್ಮ ರೈತರ ಬಂದವರು ರಿಟರ್ನಿಗೆ ಮಾತ್ರ ತುಂಬಾ ಅನುಕೂಲ ಅದು. ಇದು ಬಾಲಾಜಿ, ಇದು ಮೂರು ವರ್ಷ ಗಿಡ ಇದು. ಇದೆಲ್ಲ ಕಾಯಿ ರೆಡಿ ಬರ್ತದೆ.
ಹ್ಞೂ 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 ಹ್ಞೂ
ಇದು ಸ್ಟಾರ್ ಫ್ರೂಟು, ಇದು ಮೂರು ವರ್ಷ ಗಿಡ. ಇದು ಮಲ್ಬರಿ, ಆರೆಂಜ್ ಮಲ್ಬರಿ ಬರ್ತದೆ ಇದು.
ಹ್ಞೂ ಹ್ಞೂ
ಇದು ಮಲ್ಬರಿ. ಇದು ಬಂದು ಬೆಟ್ಟದಲ್ಲಿ ರೆಡಿ ಪ್ಲಾಂಟ್ಸ್ ಎಲ್ಲ ಇದು, ಎಲ್ಲ ರೆಡಿ ಪ್ಲಾಂಟ್ಸ್.
ಬೆಟ್ಟದಲ್ಲಿ ರೆಡಿ ಪ್ಲ್ಯಾಂಟ್ಸು.
ಮೂರು ವರ್ಷ ಗಿಡ ನಿಮ್ಗೆ.
ಹ್ಞೂ ಹ್ಞೂ
ಚಿಕ್ಕದ್ ಬೇಕಾದ್ರೆ ಮುಂದೆ ತೋರಿಸ್ತೀನಿ. ಇದು ರೆಡಿ ಪ್ಲಾಂಟ್ಸು. ಇದು ಎಂ ಎಂ ಕೆ ಗೋಲ್ಡ್ ಸೀತಾಫಲ ಇದು.
ಹ್ಞೂ ಹ್ಞೂ ಇದೆಷ್ಟು ವರ್ಷದ್ದು ಸರ್?
ಇದು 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 ಮೂರು ವರ್ಷದ್ದು ಸರ್, ಮೂರು ವರ್ಷದ್ದು. ಬನ್ನಿ ನೋಡಿ, ಇದು ಅವಕಾಡು, ಹಾಶು, ಹಾಶು ಗ್ರೀನ್ ಬಲ್ಬ್ ಇಲ್ಲ ಅದು ಐತೆ.
ಮೂರು ವರ್ಷದ್ದು.
ಇದು ಹಾಶು, ಇದು ಮೂರು ವರ್ಷ ಗಿಡ.
ಹ್ಞೂ
ಹೋದ ವರ್ಷ ಕಾಯಿ ಬಿಟ್ಟಿದ್ದು, ಅದು ನಾನು ವಿಡಿಯೋ ತೋರಿಸ್ತೀನಿ ನಿಮಗೆ. ಮೂರು ವರ್ಷದ ಕಾಯಿ ಕಾಯಿ ಬಿಟ್ಟು ತೆಗೆದ್ಬಿಟ್ಟಿದ್ದೀನಿ.
ಓಕೆ.
ಇದು ಇದೆಲ್ಲ ಮೂರು ವರ್ಷದ್ದು, ಇದೆಲ್ಲ ಅರವತ್ತು ಕೆಜಿ ಬ್ಯಾಗು.
ಹ್ಞೂ ಓಕೆ.
ಇದು ಬಂದು water apple red, Red ಐತೆ, ಯೆಲ್ಲೋ ಐತೆ, ಪಿಂಕ್ ಐತೆ, ಮೂರು ವೆರೈಟಿ ಐತೆ.
Water apple. ಹ್ಞೂ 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 ಹ್ಞೂ
ಇದು ಬನಾನಾ ಸಪೋಟ, ಲಾಂಗ್ ಬರ್ತದೆ ಬನಾನಾ ಸಪೋಟ ಇದು.
ಓಕೆ ಸರ್, ಇದು ಯಾವ ವಾತಾವರಣಕ್ಕಾದ್ರೂ ಹೊಂದ್ಕೊಳ್ಳುತ್ತೆ?
ಇದು ಅಂಜೂರ ಇದು. ಎಲ್ಲಾ ಕಡೆ ಬರ್ತದೆ ಸರ್, ಇದು ಎಲ್ಲಾ ಕಡೆ ಬರ್ತದೆ ನಮ್ಗೆ.
ಹಾಂ
ಯಾವ ಭೂಮಿ ಪರವಾಗಿಲ್ಲ. ಇದು ಅರವತ್ತು ಕೆಜಿ ಬ್ಯಾಗ್ ಅಲ್ವಾ ಸರ್, ಇದ್ರಲ್ಲೆಲ್ಲ ರೆಡಿ ಆಗಿರ್ತದೆ ಆಲ್ರೆಡಿ.
ಹ್ಞೂ ಹ್ಞೂ ಯಾಕಂದರೆ ವಾಟರ್ ಆ್ಯಪಲ್ಲು ಮತ್ತು ಬಟರ್ ಫ್ರೂಟು ಇದೆಲ್ಲ.
ನೀವು ಯಾವ ಭೂಮಿಗೆ ಹಾಕಿ ಬರ್ತದೆ. ಇಲ್ಲ ಇಲ್ಲ, ಎಲ್ಲಾ ಭೂಮಿಗೆ ಬರ್ತದೆ ಸರ್ ಇದು. ಈ ಬ್ಯಾಗಲ್ಲಿ ತಗೊಂಡ್ರೆ ನಿಮ್ಗೆ ಎಲ್ಲಾ ಕಡೆ ಬರ್ತದೆ, ಏನ್ ತೊಂದರೆ ಇಲ್ಲ.
ಓಕೆ.
ಇದು ನೋಡಿ ಅಬಿಯು, ಇದು ನೋಡಿ ಸರ್, ಬೀನೆಟ್ ಪೆಟರು.
ಹ್ಞೂ
ಇಲ್ಲಿ ನೋಡಿ ಎಲ್ಲ ಕಾಯಿ ಬಿಟ್ಟಿದೆ. ಇಲ್ಲಿ ನೋಡಿ, ಬೀನೆಟ್ ಪೆಟರ್ ಅಂದ್ಬಿಟ್ಟು ಮೂರು ವರ್ಷ ಗಿಡ ಇದು.
ಹ್ಞೂ ಹ್ಞೂ
ಇಲ್ಲೆಲ್ಲ ಕಾಯಿ ಬಿಟ್ಟರೆ ನೋಡಿ ಫುಲ್ಲು. ಇದು ಮೂರು ವರ್ಷ ಗಿಡ ಇದು.
ಓಕೆ.
ಇದು ನೇರ್ಲೆ, ಜಂಬೂ ನೇರ್ಲೆ ಅಂದ್ಬಿಟ್ಟು, ಬ್ಲಾಕ್ ಬಳೋಲಿ ಅಂದ್ಬಿಟ್ಟು, ಇದು ಮೂರು ವರ್ಷ ಗಿಡ.
ಹಾಂ
ಇದು ಬಂದು ನಿಮ್ಗೆ ಎಂಟಡಿ ಬರ್ತದೆ, ಎಂಟಡಿ ಬರ್ತದೆ.
ಎಂಟಡಿ.
ಇದು ಮೋಸಂಬಿ ಮಾಲ್ಟ ಅಂದ್ಬಿಟ್ಟು, ಇದು ಮೂರು ವರ್ಷ ಗಿಡ.
ಹ್ಞೂ
ಎಲ್ಲ ಕಾಯಿ ಫುಲ್ ಬಂದ್ಬಿಟ್ಟಿತ್ತು, ಎಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಒಂದೊಂದು ಎರಡು ಮಡಗಿ ತೋರ್ಸಿಕ್ಕೆ ಇಲ್ಲ, ತೋರ್ಸಿಲ್ಲ ಅಂದ್ರೆ ಕಸ್ಟಮರು ಬರೀ ಏನ್ ವಿಡಿಯೋ ಮಾಡ್ತೀರಾ ಮೂರು ವರ್ಷ ಬಿಟ್ಟು ಕಾಯಿನೇ ಇಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಗಿಡ ವೀಕ್ ಆಗ್ಬಿಡ್ತದೆ ಪಾಟಲ್ಲಿದ್ರೆ, ಭೂಮಿ ಇದ್ರೆ ತೊಂದರೆ ಆಗೋದಿಲ್ಲ. ಇದಕ್ಕೆ ಒಂದ್ ನಾಲ್ಕು ನಾಲ್ಕು ಮನೆ ಒಂದ್ ಎರಡು ಮೂರು ಮಡಿ ಕೊಡ್ತೀನಿ. ಹಲ್ಸನ್ ಕಾಯಿ, ಹಲ್ಸನ್ ನೊನ್ನೆ ಇತ್ತು ಇಲ್ಲಿ ಬ್ಯಾಗಲ್ಲಿ, ಅದು ಫೋಟೋ ತೋರಿಸ್ಲಿಕ್ಕೆ ಬ್ಯಾಗಲ್ಲೇ ಇಲ್ಲೇ ಬಿಟ್ಟಿತ್ತು, ನಾನು ತೆಗಿಬಿಟ್ಟೆ, ವೀಕ್ ಆಗುತ್ತೆ ಗಿಡ ಬಿಟ್ಟೆ.
ಹ್ಞೂ ಹ್ಞೂ
ನೋಡಿ ಲಾಂಗನ್ ಫ್ರೂಟ್ಸು, ಲಾಂಗನ್ನು, ಲಾಂಗನ್ ಐತೆ. ಇದು ಸ್ವೀಟ್ ಹುಣಸೆ, ಇದು ವೈಟ್ ಜಮ್ನಲ್ಲೇ.
ಹ್ಞೂ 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 ಹ್ಞೂ
ಬನ್ನಿ, ಇದು ಪೀನಟ್ ಬಟರು.
ಓಕೆ.
ಇದು ಇದು ನೋಡಿ ರೆಡ್ ಸಪೋಟ, ಇದು red sapota, full red, full red ಬರ್ತದೆ.
Red sapota,
ಇದು ಹಲಸು ಮೂರು ವರ್ಷದ್ದು ಸರ್.
ಹ್ಞೂ
ಇದು ಹಲಸು ಬಂದು ಡೆಂಗ್ ಸೂರ್ಯ ಐತೆ, ಚಂದ್ರ ಹಲಸು ಐತೆ, ಎಲ್ಲೋ ಐತೆ, ಗ್ರೀನ್ ಎಲ್ಲೋ ಐತೆ.
ಹ್ಞೂ ಹ್ಞೂ
ಒಂದ್ ನಾಲ್ಕೈದು ವೆರೈಟಿ ಇದ್ರಲ್ಲಿ ಐತೆ.
ಹ್ಞೂ
ಆಮೇಲೆ ಒಂದು ಆಲ್ ಸೀಸನ್ ಐತೆ. ಚಿಕ್ಕ ನಿಮ್ಗೆ ಹಣ್ಣು ಬರ್ತದೆ ಇದರಲ್ಲಿ. ಕವರಲ್ಲೇ ಹಣ್ಣು ಇತ್ತು, ಇದರಲ್ಲಿ ಕಿತ್ತಾಕ್ಬಿಟ್ಟಿದ್ದೀನಿ. ಒಂದ್ ವರ್ಷಕ್ಕೆ ಹಣ್ಣು ಬರ್ತದೆ ಈ ಗಿಡ.
ಯಾವ ತಳಿ ಸರ್ ಅದು?
ಡೆಂಗ್ ಸೂರ್ಯ, ಡೆಂಗ್ ಸೂರ್ಯ ಐತೆ, ಆಲ್ ಸೀಸನ್ ಐತೆ, ನಾಲ್ಕು ವೆರೈಟಿ ಐತೆ ಇದರಲ್ಲಿ.
ಲಿಂಗ್ ಸೂರ್ಯ.
ಪಿಂಕ್ ಬರ್ತದೆ ಬರ್ತದೆ ಒಂದ್ ವರ್ಷ ಬರೋದು ಇದ್ರಲ್ಲಿ ಐತೆ.
ಸೊ ಫಲ ಒಂದು ವರ್ಷಕ್ಕೆ ಫಲ ಕೊಡ್ತದೆ.
ಇದಕ್ಕೆ ಎರಡು ವರ್ಷ ಆಗಿದಲ್ಲ, ಈ ವರ್ಷ ಬರ್ತದೆ ನೋಡಿ.
ಓಕೆ.
ಇದು ರತ್ನಗಿರಿ ಆಲ್ಫಾನ್ಸು ಪೂರ ಬಾದಾಮಿ.
ಹ್ಞೂ
ನಮ್ಮ ರೈತರು ಬಂದರು ಚನ್ನಪಟ್ಟಣ, ರಾಮನಗರ, ಮಾಗಡಿ, ಕನಕಪುರ, ಈಗ ಆರಳ್ಳಿ, ಈ ಕಡೆ ಜಾಲಮಂಗ್ಲ, ಈ ಈ ಸುತ್ತಮುತ್ತ ನಮ್ ಕಡೆ ಫಾರೆಸ್ಟ್ ಏರಿಯಾ ಇರೋದೆಲ್ಲ ನಮ್ಗೆ ತುಂಬಾ ಮಾವಿಗೆ ಬೇಡಿಕೆ ಜಾಸ್ತಿ ಇಲ್ಲಿ. ಈ ಮಕ್ಕೆ ಮಳೆ ಸ್ಟಾರ್ಟ್ ಆಗಿರೋದಕ್ಕೆ ತುಂಬಾ ಅನುಕೂಲ. ಬನ್ನಿ ನಮ್ಮ ರೈತರ ಬಂದು ಬಂದು ನಮ್ ನೋಡಿ. ಫುಲ್ ಡಬಲ್ ಜಾಯಿಂಟ್ ಒಂದ್ ಹತ್ತು ಸಾವಿರ ಕೂಡ ಸ್ಟಾಕ್ ಐತೆ ಈಗ ಆಲ್ಫಾನ್ಸು.
ಹ್ಞೂ ಹ್ಞೂ
ಕ್ವಾಂಟಿಟಿ ಎಷ್ಟು ಬೇಕಾ ಸಿಗುತ್ತೆ ಎಲ್ಲ ನಿಮ್ಗೆ. ಬಂದು ನೋಡಿ, ಇದು ಬಂದು ನಾಲ್ಕು ಅಡಿ ಬರ್ತದೆ. ನಾನು ಐದು ಐದು ಅಡಿ ಐದು ಅಡಿ ಇದ್ದೀನಿ, ಹಂಗೆಲ್ಲ ಹೇಳುದಿಲ್ಲ. ಇದು ನಾಲ್ಕೈದು ಲೆಕ್ಕ, ಈ ಗಿಡ ನಾಲ್ಕೈದು ಲೆಕ್ಕ. ಇದು ಇರ್ಬೋದು, ಐದು ಅಡಿ ಇರ್ಬೋದು ನೋಡಿ. ಕಾಣ್ ಇದೆಲ್ಲ ಒಂದು ವರ್ಷ ಒಂದೂವರೆ ವರ್ಷ ಗಿಡ ಇದು.
ಹ್ಞೂ ಹ್ಞೂ ಹ್ಞೂ
ಬನ್ನಿ, ಒಂದ್ ಹತ್ತು ಸಾವಿರ ಗಿಡ ಇಷ್ಟ ಆಗೈತೆ. ಆಲ್ಫಾನ್ಸು, ಬಾದಾಮಿ, ಡಬಲ್ ಸ್ಟೋನ್ ಎಲ್ಲ ಕವರ್ ಐತೆ. ಡಬಲ್ ಸ್ಟೋನ್ ಏನ್ ನಿಮ್ಗೆ ನೋಡಿ, ಏನ್ ಮೆತ್ಕೆ ಎತ್ಕೊಂಡು ಏನಿಲ್ಲ, ಫುಲ್ ರಫ್ಯೂಸು. ಹೆಂಗ್ ಯಾರ್ ಬೇಕಾ ನಡಿ, ತೊಂದ್ರೆ ಏನ್ ಡ್ಯಾಮೇಜ್ ಬರೋದಿಲ್ಲ. ಇದು ಸೀಪೆಯಲ್ಲಿ ನಾಲ್ಕೈದು ನಾಲ್ಕೈದು ವೆರೈಟಿ ಐತೆ. Taiwan pink, Taiwan white, K G Goa, Arka Kiran, Allahabad Safeda, ಈ ತರ ಐತೆ ನೋಡಿ. ಇದೆಲ್ಲ ರೆಡಿ ಪ್ಲಾಂಟ್ಸ್, ಇದೆಲ್ಲ ರೆಡಿ ಪ್ಲಾಂಟ್ಸ್ ಎಲ್ಲ. ಇದು ನಿಮ್ಗೆ ಇದ್ರಲ್ಲಿ ಕಾಯಿ ಐತೆ, ಇದ್ರಲ್ಲೆಲ್ಲ ಇದ್ರಲ್ಲೆಲ್ಲ ಕಾಯಿ ಐತೆ.
ಹ್ಞೂ ಹ್ಞೂ
ಬನ್ನಿ ಹಿಂಗೆ. ಇದು ನೋಡಿ ಬಾರ್, ಇದು ಬಾರ್ಬರ್ ಸರಿ. ಇದು ಇದು ಮಿಲ್ಕ್ ಫ್ರೂಟು, ಇದು ಸ್ವೀಟ್ ನೆಲ್ಲಿಕಾಯಿ.
ಹ್ಞೂ ಹ್ಞೂ
ಇದು ವೈಟ್ ಜಮ್ನಲ್ಲೇ. ಇದು ನೋಡಿ ಹಣ್ಣು ಬಿಡ್ತಾ
ಸರ್ ಯಾವ ತಳಿ ಅಂದರೆ ಇದು?
ವೈಟ್ ಜಮ್ನಲ್ಲೇ.
ವೈಟ್ ಜಮ್ನೇರ್ಲೆ.
ವೈಟ್ ವೈಟ್ ಐತೆ, ಬ್ಲಾಕ್ ಐತೆ, ಜಂಬು ಐತೆ, ನಾಲ್ಕು ವೆರೈಟಿ ಐತೆ ನೋಡಿ. ಹತ್ತು ಅಡಿ ಹದಿನೇಳು ಅಡಿ ಬರ್ತದೆ. ರೆಡಿ ಪ್ಲಾಂಟ್ಸ್ ಎಲ್ಲ ಇದು ನೋಡಿ. ಇದು ನೂರು ಕೆಜಿ ಬ್ಯಾಗಲ್ಲಿ ಐತೆ. ನೂರು ಕೆಜಿ ಬ್ಯಾಗಲ್ಲಿ, ನೂರು ಕೆಜಿ ಬ್ಯಾಗಲ್ಲಿ ಏನ್ ಮಾತಾಡಂಗಿಲ್ಲ ನೀವು, ಅಂತ ಗಿಡ ಇದು. ಇದು ಇದು ಮೂರು ವರ್ಷ ಗಿಡ ಇದು, ತಿಪ್ಟೂರ್ ಗಿಡ ಮೂರು ವರ್ಷದ್ದು. ಇನ್ನು ನಾಲ್ಕು ವರ್ಷ ಬೇಕು ಇದು ಕಾಯಿ ಬರೋಕೆ. ಈಗ ಮೂರು ವರ್ಷ ಆಗಿದೆ ಇದು. ಇದು ಸುಮ್ಮನೆ ದೊಡ್ಡ ಗಿಡ ತಗೊಂಡು ಕಾಯಿ ಬರ್ತದೆ ಅಂತ ಬರೋದಿಲ್ಲ ಸರ್. ಮೂರು ವರ್ಷ ಬೇಕೇ ಬೇಕು, ಇನ್ನು ನಾಲ್ಕು ವರ್ಷ ಬೇಕು. ಮೂರು ವರ್ಷ ಆಗಿದೆ ಅರವತ್ತು ಕೆಜಿ ಬ್ಯಾಗು. ಇನ್ನು ನಾಲ್ಕು ವರ್ಷ ಆದ್ಮೇಲೆ ಫಸ್ಟ್ ಬರ್ತದೆ ಕಾಯಿ, ಕೊಬ್ಬರಿ, ಎಣ್ಣೆ ಮೂರು ಬರ್ತದೆ. ತಿಪ್ಟೂರ್ ಟಾಲ್ ಇದು ನಾಟಿ. ಇದು ನಿಮ್ಗೆ ಇದು ಬಂದು ಒಂದ್ ಎಂಟರಿಂದ ಹತ್ತಡಿ ಬರ್ತದೆ ಇದು. ಇದು ಇದು ಸಿಕ್ಸ್ ಸೈಜ್ ಬರ್ತದೆ ನಿಮ್ಗೆ. ತ್ರೀ ಫೀಟು ಫೋರ್ ಫೀಟು ಅದು ಬರ್ತದೆ. ಅದು ಐತೆ ನಮ್ ತಾವು. ಇದು ದೊಡ್ಡ ಸೈಜ್ ಇದು. ಇದು ಒಂದೂವರೆ ವರ್ಷ ಗಿಡ ಅಡಿಕೆ ಇದು. ತೀರ್ಥಹಳ್ಳಿ ಶಿವಮೊಗ್ಗ ಕಡೆದ.
ಹ್ಞೂ ಹ್ಞೂ
ಇದು ಹತ್ತು ಕೆಜಿ ಬ್ಯಾಗು, ಒಂದ್ ಕೆಜಿ ಬ್ಯಾಗ್ ಆಯ್ತಾ, ಅರವತ್ತು ಕೆಜಿ ಬ್ಯಾಗ್ ಆಯ್ತಾ, ಹತ್ತು ಕೆಜಿ ಬ್ಯಾಗ್ ಆಯ್ತಾ, ಐದು ಕೆಜಿ ಬ್ಯಾಗ್ ಅಲ್ಲ, ನಾಲ್ಕು ವೆರೈಟಿ ಇದ್ರಲ್ಲಿ ಐತೆ ಅಡಿಕೆ.
ಓಕೆ.
ಇದು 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 ಎರಡು ವರ್ಷಕ್ಕೆ ಬರ್ತದೆ ಸರ್. ಇದು ಎರಡು ವರ್ಷ ಎರಡು ವರ್ಷಕ್ಕೆ ಬರ್ತದೆ ಇದು.
ಸೊ ಸೊ ಇದು ನಾಟಿನ ಫಾರಮ್ ಥರನ?
Form form Malaysian green.
form. ಹಾಂ ಹಾಂ
ಇದ್ರಲ್ಲಿ ನಾಲ್ಕು ವೆರೈಟಿ ಕಲರ್ ಬರ್ತದೆ, ಗ್ರೀನು, ಆರೆಂಜ್, ಯೆಲ್ಲೋ, ರೆಡ್.
ಹಾಂ ಓಕೆ.
ಇದು ನಾಲ್ಕು ವೆರೈಟಿ ಬರ್ತದೆ ಇದರಲ್ಲಿ.
ಹಾಂ
ಇದು ಗ್ರೀನು, ಇದು ಬನ್ನಿ ನೋಡಿ ಆರೆಂಜ್. ಇದು
ಸರ್ ಇದೆಯಾ?
ಇದು ಬಂದು ಎರಡು ವರ್ಷ ಆಗಿದೆ ಕವರಲ್ಲಿ. ಈಗ ಇನ್ನು ಎರಡು ವರ್ಷ ಬೇಕು ಸರ್ ಇದು ಫಸ್ಟ್ ಬರೋಕೆ.
ಹ್ಞೂ ಹ್ಞೂ
ಇದು ಹೈಬ್ರಿಡ್, ಎಂಡೀರು ಕಾಯಿ ಮಾತ್ರ, ಕೊಬ್ಬರಿ ಇಲ್ಲ.
ಹ್ಞೂ
ಎಂಡೀರು ಮಾತ್ರ, ಎಂಡೀರು ಕಾಯಿ ಕೊಬ್ಬರಿ, ಎಂಡೀರು ಕಾಯಿ ಅಷ್ಟೇ, ಎರಡೇ ಬರೋದು, ಕೊಬ್ಬರಿ ಆಗೋದಿಲ್ಲ ಇದು.
ಹ್ಞೂ ಹ್ಞೂ
ಇದು ಮಲೇಷಿಯನ್ ಆರೆಂಜು. ಹೌದು.
ಮಲೇಷಿಯನ್ ಆರೆಂಜು ಇದೆ.
ಇದು ಬ್ಲಾಕ್ ಮ್ಯಾಂಗೋ ಸರ್. ಇದು ಇದು ಬ್ಲಾಕ್ ಮ್ಯಾಂಗೋ ಐತೆ. ಇದು ಮಿಯಾಜಕಿ. ಈ ಎರಡು ಲಕ್ಷ ಕೆಜಿ ಅಂತ ಹೇಳಲ್ಲ ಹಣ್ಣು, ಇದೇ ಗಿಡ ಇದು ಮಿಯಾಜಕಿ, ಮಿಯಾಜಾಕಿ ಮ್ಯಾಂಗೋ ಇದು.
ಹಾಂ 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 ಓಕೆ, ಏನು ಸರ್? ಮ್ಯಾಜಾಕಿ. ಓಕೆ, ಮಿಯಾಜಾಕಿ ಮ್ಯಾಂಗೋ
ಹೌದು, ಇದು ಜಪಾನ್ದು.
ಜಪಾನ್ದು.
ಅದು ಮಡಗಿದೀವಿ.
ಓಕೆ.
ಒಟ್ಟು ಒಟ್ಟು ಒಂದು ಇಪ್ಪತ್ನಾಲ್ಕು ವೆರೈಟಿ ಐತೆ ಮ್ಯಾಂಗೋ ಅಲ್ಲಿ, ಎಲ್ಲಾನು ಮಡಗಿದೀವಿ.
ಹ್ಞೂ ಹ್ಞೂ
ಇದು ನಮ್ಮ ರೈತ ಬಂದು ಇದು ನೋಡ್ಬೋದು, ಅದು ನೋಡ್ಬೋದು ಬಂದು.
ಸೊ ಇವಾಗ ನೀವು ಮಕ್ಕೆ ಮಳೆ ಒಳ್ಳೇದು ಅಂತೀರಾ?
ಮಕ್ಕೆ ಮಳೆ ತುಂಬಾ ಸೂಕ್ತ, ತುಂಬಾ ಗಿಡ ನಡುಕೆ ತುಂಬಾ ಒಳ್ಳೆ ಟೈಮು, ಒಳ್ಳೆ ಕೋಲ್ಡ್ ಇರ್ತದೆ, ಯಾವಾಗ ಮಳೆ ಬಿಡ್ತಾ ಇರ್ತದೆ.
ಹಾಂ ಹ್ಞೂ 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 ಹ್ಞೂ
ಹೆಂಗ್ ನಟ್ರು ಗಿಡ ಡ್ಯಾಮೇಜೇ ಬರುದಿಲ್ಲ ನಿಮ್ಗೆ, ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ.
ಹ್ಞೂ
ಇದು ಸ್ಟ್ರಾಬೆರಿ ಗೋವಾ, ಇದು ಸ್ಟ್ರಾಬೆರಿ ಗೋವಾ ಐತೆ.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ಚಂದ್ರ ಹಲ್ಸು, ಎಲ್ಲೋ ಎಲ್ಲೋ ಎಲ್ಲೋ. ಇದು ಮೂರು ವರ್ಷ ಗಿಡ.
ಓಕೆ, ಐದಡಿ.
ಇದು ಬಂದು ನಿಮ್ಗೆ ಐದು ಅಡಿ ಬರ್ತದೆ. ಇದು ಮೂರು ವರ್ಷ ಗಿಡ.
ಹ್ಞೂ ಹ್ಞೂ
ಇದು ಇದು ಅವಕಾಡು ಗ್ರೀನ್ ಬಲ್ಪು, ಒಂದು ವರ್ಷ ಗಿಡ ಇದು. ಇದು ನಿಮಗೆ ಇನ್ನು ಮೂರು ವರ್ಷಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ. ಎರಡು ಎರಡೂವರೆಯಿಂದ ಮೂರು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಕಾಯಿ ಇದು. ಇದು ನಮ್ಮ ರೈತರ ಬಂದು ಹಾಕೊಂಡ್ರೆ ತುಂಬಾ ಒಳ್ಳೇದು. ಮಾವಿನ ತೋಟಕ್ಕೆ ಹಾಕೋಬೋದು, ತೆಂಗಿನ ತೋಟಕ್ಕೆ ಹಾಕೋಬೋದು, ತುಂಬಾ ಹಾಕೊಂಡ್ರೆ ಮುಂದಕ್ಕೆ ತುಂಬಾ ರಿಟರ್ನ್ ಆಗುತ್ತೆ. ಸಾಕು ನೀವು, ತುಂಬಾ ಆದಾಯ ಇರ್ತದೆ.
ಹ್ಞೂ ಹ್ಞೂ
ಇದು ಮಾರ್ಕೆಟ್ ಲೆಮನ್, ಇದು ಮಾರ್ಕೆಟು ಬಾಲಾಜಿ ಅಂದ್ಬಿಟ್ಟು ಬಾಲಾಜಿ ಐತೆ ಮಾರ್ಕೆಟ್ ಇದೆ.
ಹ್ಞೂ ಹ್ಞೂ
ನಮ್ಮ ರೈತರು ಬಂದು ಆಲ್ ಸೀಸನ್ ಅಂದ್ರೆ ವರ್ಷ ಪೂರ ಬರ್ತದೆ, ಎರಡು ತಿಂಗಳು ಮಾತ್ರ ಬರೋದಿಲ್ಲ ಅಷ್ಟೇ. ಏಳು ಹತ್ತು ತಿಂಗಳು ಫಸ್ಟ್ ಇರ್ತದ್ರಲ್ಲಿ.
ಹ್ಞೂ ಹ್ಞೂ
ಇದು ಆಲ್ ಸೀಸನ್ ಲಿಂಬೆ, ಇದು ಹಾಕೊಂಡು ತುಂಬಾ ಒಳ್ಳೇದು.
ಬಾಲಾಜಿ ನಿಂಬು.
ಬಾಲಾಜಿ ಅಲ್ಲ, ಬಾಲಾಜಿ ನಾಟಿ ಅದು. ಇದು ಮಾರ್ಕೆಟು, ಮಾರ್ಕೆಟ್ ಅಂದ್ಬಿಟ್ಟು ಇದು ತುಂಬಾ ಉಪಯೋಗ, ವರ್ಷ ಪೂರ ಬರ್ತದೆ ಮಾರ್ಕೆಟ್.
ಹಾಂ ಹಾಂ ಓಕೆ.
ಬಾಲಾಜಿ ನಿಮಗೆ ಎರಡೇ ಸೀಸನ್ ಬರ್ತದೆ, ಒಂದೇ ಸೀಸನ್.
ಹ್ಞೂ
ಇದು ಎರಡು, ಇದು ಆಲ್ ಸೀಸನ್ ಬರ್ತಾ ಇರ್ತದೆ. ಇದು ತೈವಾನ್ ಸೀಬೆ, ಇದು ತೈವಾನ್ ಸೀಬೆಯಲ್ಲಿ ಒಂದು ಚಿಕ್ಕ ಸೈಜ್ ಐತೆ, ದೊಡ್ಡ ಸೈಜ್ ಮೀಡಿಯಂ ಐತೆ ಇದು.
ಹ್ಞೂ
ಇದು ಹಾಕೊಂಡು ಒಂದು ಆರು ತಿಂಗಳು ಫಸ್ಟ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಆರೇ ಸಿಕ್ಸ್ ಮಂತ್ಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಫಸ್ಟು.
ಹ್ಞೂ
ನಿಮಗೆ ಒಂದ್ ಕೆಜಿ ಬರ್ತದೆ, ಕಾಲ್ ಕೆಜಿ ಬರ್ತದೆ, ಅರ್ಧ ಕೆಜಿ ಬರ್ತದೆ. ಇದು ನಾಲ್ಕು ವೆರೈಟಿ ಐತೆ.
ಹ್ಞೂ ಹ್ಞೂ
ನಮ್ಮ ರೈತರು ಬಂದರು ಇದೆಲ್ಲ ಹಾಕೊಂಡು ತುಂಬಾ ಅನುಕೂಲ ಇದೆ. ಈಗ ಮಳೆಗಾಲ ಬನ್ನಿ, ನಮ್ಮ ನರ್ಸರಿಗೆ ಬಂದು ಭೇಟಿ ಮಾಡಿ. ಎಲ್ಲ ನೂರೈವತ್ತು ವೆರೈಟಿ ಐತೆ ಎಲ್ಲ. ಇವತ್ತು ಮಾರ್ಕೆಟಲ್ಲಿ ಇದಕ್ಕೆ ನಾಲ್ಕು ಸಾವಿರ ರೂಪಾಯಿ ಕೆಜಿ ಐತೆ ಸರ್ ಇದು ಮಾರ್ಕೆಟಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಗಿಡ ಸಿಗುತ್ತೆ, ಈ ಸೈಜಲ್ಲಿ ಸಿಗುತ್ತೆ, ದೊಡ್ಡ ಸೈಜಲ್ಲಿ ಸಿಗುತ್ತೆ.
ಹ್ಞೂ
ಇದು ಮೆಕೋಟಮಿಯಾ, ಮೆಕೋಟಮಿಯಾ ನೆಟ್ ಅಂತ ಹಾಕಿದ್ರೆ ನಾಲ್ಕು ಸಾವಿರದ ನಾಲ್ಕೂವರೆ ಸಾವಿರ ರೂಪಾಯಿ ಕೆಜಿ ಐತೆ ಇದು ಆಲ್ರೆಡಿ.
ಹ್ಞೂ
ಇದು
ಹ್ಞೂ ಹ್ಞೂ ಹ್ಞೂ
ಸರ್ ಇದು ನೋಡಿ ಬ್ಲೂಬೆರಿ, ಇದು ಬ್ಲೂಬೆರಿ ಸರ್, ಇದು ಬ್ಲೂಬೆರಿ, ಇದು
ಹ್ಞೂ ಹ್ಞೂ ಓಕೆ.
ಬ್ಲೂಬೆರಿ ನೋಡಿ.
ಹ್ಞೂ
ಇದು ಬಂದು ಮಿಲ್ಕ್ ಫ್ರೂಟು ನೋಡಿ, milk diamond milk fruit, diamond milk fruit ಐತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಾಟರ್ ಆಪಲ್ ಐತೆ. Bengaluru to Mysuru old highway ಇದು. ನಮ್ಮ ಚನ್ನಪಟ್ಟಣ ನರ್ಸರಿ ಇರೋದು. Syed Ali new modern nursery garden, ಸಾವಿರದ ಒಂಬೈನೂರ ಮೂವತ್ತೈದು ಓಪನಿಂಗ್ ಇದು. ನಮ್ಮ ತಾತ ಅವರು, ನಮ್ಮ ದೊಡ್ಡಪ್ಪವರು, ನಮ್ಮ ತಂದೆ, ಈಗ ನಾವು ನಮ್ಮ ಅಣ್ಣ ತಮ್ಮರು ಮಾಡ್ತಾ ಇದ್ದು. ನಮ್ಮ ನರ್ಸರಿಗೆ ಭೇಟಿ ಮಾಡಿ, ಒಂದ್ಸರಿ ನರ್ಸರಿಗೆ ಬನ್ನಿ. ನರ್ಸರಿಗೆ ಬನ್ನಿ, ನಿಮ್ಗೆ ಏನು ಇಷ್ಟ ಆಗುತ್ತೆ ಬನ್ನಿ ಸರ್, ನಿಮ್ಗೆ ಏನು ಇಷ್ಟ ಆಗುತ್ತೆ ತಗೊಳ್ಳಿ. ನಿಮ್ಗೆ ಯಾವ್ದು ಇಲ್ಲ ಅಂದ್ರೆ ತರ್ಸ್ಕೊಡ್ತೀವಿ. ಏನಿದೆ ನಮ್ಮ ತಾವು ಇಲ್ಲ ಅಂದ್ರೆ, ಉದಾಹರಣೆ ನಮ್ಮ ತಾವು ಇಲ್ಲ ಅಂದ್ರೆ ನಾವು ತರ್ಸ್ಕೊಡ್ತೀವಿ. ಎಲ್ಲ ವೆರೈಟಿ ಸಿಗುತ್ತೆ ನಿಮಗೆ, ಒಂದು ನೂರ ಐವತ್ತು ವೆರೈಟಿ ನಿಮಗೆ ಸಿಗುತ್ತೆ. ನಮ್ಮ ರೈತರ ಬಂದವ್ರಿಗೆ ಮೇನ್ ಸರ್ ಇದು.
ಇದು ನಮ್ಮ ನರ್ಸರಿ ಬಂದು ನಮ್ಮ ರೈತರ ಬಂದವ್ರಿಗೆ ಮಾತ್ರ. ಯಾಕಂದ್ರೆ ಸುಮ್ಮನೆ ಮನೆ ಮುಂದೆ ಶೋ ಗಿಡ ಹಾಕೋದು ಆ ಥರ ಎಲ್ಲ ಇಲ್ಲಿ ಇಲ್ಲ, ಫ್ರೂಟ್ಸ್ ಪ್ಲಾಂಟ್ಸ್ಗೆ ಮಾತ್ರ. ನೂರ ಐವತ್ತು ವೆರೈಟಿಲಿ ಸಪೋಟ, ಸೀಪೆ, ದಾಳಂಬಿ, ಕಿತ್ಲೆ, ಜಮ್ನಲ್ಲೆ, ಮ್ಯಾಂಗೋಸ್ಟೀನ್, ರಾಂಬೂಟನ್, ಅವಿ ಅಬಿಯು, ಆ, ಒಂದು ಬೇಜಾನ್ ವೆರೈಟಿ ಸರ್. ಮ್ಯಾ ಮ್ಯಾಂಗೋಸ್ಟೀನ್ ಐತೆ, ಆಮೇಲೆ ಮ್ಯಾಂಗೋಲ್ಲಿ ನೂರೆಂಟು ವೆರೈಟಿ ಐತೆ. ಚಕ್ಕೆ, ಲವಂಗ, ಯಾಲಕ್ಕಿ, ಜಾಯಿಕಾಯಿ. ಆಮೇಲೆ ಸಂಪಾದನೆ ಆದರೆ ನಮಗೂ ಸ್ವಲ್ಪ ಸಮ ನಮಗೂ ಸಂಪಾದನೆ ಆದಂಗೆ. ನೀವು ನಾಲ್ಕು ಜನ ಚೆನ್ನಾಗಾದ್ರೆ ನಮಗೂ ನಾಲ್ಕು ಸಿಗುತ್ತೆ. ನೀವೇ ಸ- ಇದಾದ್ಬಿಟ್ರೆ ಅದಕ್ಕೆ ಎಲ್ಲೆಲ್ಲಿ ಹೋಗಿ ತಗೊಳ್ದು ಅಲ್ಲ. ಬನ್ನಿ, ಒಳ್ಳೆ ನರ್ಸರಿಗೆ ಬನ್ನಿ, ನೋಡಿ, ಒಳ್ಳೆ ಪದಾರ್ಥ ಸಿಕ್ಕುತ್ತೆ, ತಗೊಳ್ಳಿ, ನಿಮಗೆ ಅನುಕೂಲ.